ಮಾದಿಗ ಸಮಾಜದ ಪರಮಪೂಜ್ಯ ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗದ ಶ್ರೀಗಳು ಬಸವಮೂರ್ತಿ ಸ್ವಾಮೀಜಿರವರ ಜನ್ಮದಿನದ ನಿಮಿತ್ತ kalburgi ಜಿಲ್ಲೆಯಲ್ಲಿ ಕಿವುಡ ಮತ್ತು ಮೂಗ ಮಕ್ಕಳಿಗೆ ಅನ್ನ ಸಂತರ್ಪಣೆ ಹಾಗೂ ಕ್ರೀಡಾ ಸಾಮಗ್ರಿಗಳು ವಿತರಣೆ ಮಾಡುವ ಮೂಲಕ ಜನ್ಮದಿನವನ್ನು ಅತ್ಯಂತ ಸರಳವಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಿವಶರಣ ಮಾದಾರ ಚೆನ್ನಯ್ಯ ಜನಜಾಗೃತಿ ವೇದಿಕೆ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷ ಬಸವರಾಜ್ ಕಾಳಗಿ ಹಾಗೂ ಚಿಂಚೋಳಿ ತಾಲೂಕು ಅಧ್ಯಕ್ಷರಾದ ಮಚೇಂದ್ರ ಸೇರಿಕರ್, ಸಮಾಜದ ಯುವ ಮುಖಂಡರಾದ ನಾಗೇಂದ್ರ ಬಾಡಲ್, ರವಿ ಕಾಂಟ್ರಾಕ್ಟರ್ ಹಾಗೂ ಕಿವುಡ ಮತ್ತು ಮೂಗ ಶಾಲೆಯ ಮುಖ್ಯಸ್ಥರು ರಾಜು ಶಕಾಪುರ್, ಶ್ರೀನಿವಾಸ್ ಹರ್ಸುರ್ಕರ್ ಹಾಗೂ ಸಿಬ್ಬಂದಿ ವರ್ಗದವರು ಮುದ್ದು ಮಕ್ಕಳೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಲಾಯಿತು.
ಪರಮ ಪೂಜ್ಯ ಬಸವಮೂರ್ತಿ ಮಾದಾರ ಚೆನ್ನಯ್ಯವರ ಜನ್ಮದಿನ ಆಚರಣವಾಗಿ kalburgi ಜಿಲ್ಲೆ ಕಿವುಡು ಮತ್ತು ಮೂಗ ಶಾಲೆಯ ಮಕ್ಕಳಿಗೆ ನಮ್ಮ ಪರಮ ಪೂಜ್ಯ ಮಾದಿಗ ಸಮಾಜದ ಅಗ್ರಗಣ್ಯ ಸ್ವಾಮೀಜಿಗಳಲ್ಲಿ ಒಬ್ಬರಾದ ಬಸವಮೂರ್ತಿ ಮಾದಾರ ಚೆನ್ನಯ್ಯವರ ಜಯಂತ್ಯೋತ್ಸವವನ್ನು ಅತ್ಯಂತ ಸರಳವಾಗಿ ಬಡ ಮಕ್ಕಳಿಗೆ ಹಾಗೂ ಕಿವುಡ ಮತ್ತು ಮೂಗು ಮಕ್ಕಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಮೂಲಕ ಅವರಿಗೆ ಬೇಕಾದ ದೈಹಿಕ ಮತ್ತು ಮಾನಸಿಕವಾಗಿ ಸದೃಢವಾಗಲು ನಮ್ಮ ಜನಜಾಗೃತಿ ವೇದಿಕೆ ಶಿವಶರಣ ಮಾದಾರ ಚೆನ್ನಯ್ಯ ಜನಜಾಗೃತಿ ವೇದಿಕೆ ವತಿಯಿಂದ ಅವರಿಗೆ ಕ್ರೀಡಾ ಸಾಮಗ್ರಿಗಳು ವಿತರಣೆ ಮಾಡೋದ್ರ ಮೂಲಕ ಅತ್ಯಂತ ಸರಳವಾಗಿ ನಮ್ಮ ಸ್ವಾಮೀಜಿಗಳು ಜನ್ಮದಿನವನ್ನು ಅತ್ಯಂತ ಸರಳವಾಗಿ ಆಚರಣೆ ಮಾಡೋದ್ರ ಮೂಲಕ ಜನರಿಗೆ ಒಂದು ಒಳ್ಳೆ ಸಂದೇಶ ಮಾಡೋದ್ರ ಮೂಲಕ ನಮ್ಮ ಸಮಾಜದ ಗುರುಗಳು ನಮ್ಮ ಇಡೀ ನಮ್ಮ ಮಾದಿಗ ಸಮಾಜಕ್ಕೆ ಒಬ್ಬ ಅಗ್ರಗಣ್ಯ ಶರಣರಲ್ಲಿ ಒಬ್ಬರಾದರು. ಅವರ ಜನ್ಮದಿನವನ್ನು ಮುಂದಿನ ಹೆಚ್ಚಿನ ದಿನಗಳಲ್ಲಿ ಇನ್ನೂ ವಿಭಿನ್ನವಾಗಿ ಮತ್ತು ವಿವಿಧ ರೀತಿಯಲ್ಲಿ ಆಚರಣೆ ಮಾಡಲು ನಮ್ಮ ಶಿವಶರಣ ಮಾದಾರ ಚೆನ್ನಯ್ಯ ಜನಜಾಗೃತಿ ವೇದಿಕೆ ಯಾವಾಗಲೂ ಶರಣ ಸ್ವಾಮೀಜಿಯವರ ಪಾದದಲ್ಲಿ ಸ್ಮರಿಸುತ್ತಾ ಅವರಿಗೆ ಮುಂದೆ ಒಳ್ಳೇದಾಗಲಿ, ಇನ್ನೂ ಅನೇಕ ನಮ್ಮ ಸಮಾಜಕ್ಕೆ ಒಳ್ಳೆ ಕೊಡುಗೆ ನೀಡಲಿ, ನಮ್ಮೆಲ್ಲ ಸಮಾಜದ ಮೇಲೆ ಅವರ ಆಶೀರ್ವಾದ ಇರಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಜನ್ಮದಿನದ ಶುಭಾಶಯಗಳು.
ಅನ್ನ ಸಂಪರಣ ಇದು ಸಂತರ್ಪಣ ಮತ್ತಂಗೆ ಕಾರ್ಯಕ್ರಮದಲ್ಲಿ ಹಾಗೂ ಕಿವುಡ ಮತ್ತು ಮೂಕ ಮಕ್ಕಳಿಗೆ ಮತ್ತು ಕ್ರೀಡಾ ಸಾಮಗ್ರಿ ವಿತರಣೆ ಹಾಗೂ ಅವರಿಗೆ ಅನ್ನ ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳ ಸಂತೋಷವಾದಂಥ ವಿಷಯ. ಬಹಳಷ್ಟು ಕಡೆಗೆ ಇಂಥ ಕಾರ್ಯಕ್ರಮಗಳಾಗಲ್ಲ, ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ಬೇಕಂದ್ರೂ ಆಗೋದಿಲ್ಲ. ನಾವು ಬೇರೆ ಬೇರೆ ಕಡೆ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಮಗೂ ಕೂಡ ಒಂದು ಅನಿಸಿಕೆ ಇತ್ತು. ಆದ್ರೆ ಬೇರೆ ಎಲ್ಲೂ ಮಾಡಬಾರ್ದಂಥ ಒಂದು ಮನೋಭಾವದಿಂದ ನಮ್ಮ ಸೋದರ ಒಂದು ಆದೇಶದ ಮೇರೆಗೆ ಮಾಡಿದ್ರೆ ಇಂಥ ಒಂದು ಜಾಗದಲ್ಲಿ ಮಾಡಬೇಕು, ಇಂಥ ಒಂದು ಸ್ಕೂಲಲ್ಲಿ ಮಾಡಬೇಕು, ಜನರಿಗೆ ಒಂದು ಒಳ್ಳೆ ಸಂದೇಶ ಮೂಡುತ್ತೆ. ಮತ್ತೆ ನಮ್ಗಟ್ಲೆ ಇರ್ತ ನಮ್ಮಂಥ ಸಂಘಟನೆದವರು ಮತ್ತೆ ಬೇರೆ ಯಾರಾದ್ರೂ ಇದ್ರು ಕೂಡ ಮುಂದೆ ಬೇರೆ ಎಲ್ಲೂ ಮಾಡಲಾರ್ದಂಥ ಜಾಗ ಬಿಟ್ಟು ಇಂಥ ಒಂದು ಜಾಗಕ್ಕೆ ಬಂದರೆ ಮುಗ್ಧ ಮಕ್ಕಳಿಗೆ, ಮೂಕ ಮಕ್ಕಳಿಗೆ, ಕಿವುಡ ಮಕ್ಕಳಿಗೆ ಅನುಕೂಲವಾಗುತ್ತೆ. ಇದು Kalaburgiಯಲ್ಲಿ ಮಾತ್ರ ಅಲ್ಲ, ಇವತ್ತು ಇಡೀ Karnataka ದಲ್ಲಿ ಕೆಲವೊಂದು ಭಾಗದಲ್ಲಿ ಮಾಡ್ತಿದ್ರೆ, ಯಾವ ತಾಲೂಕದಲ್ಲಾಗಿರ್ಬೋದು, ಯಾವ ಜಿಲ್ಲೆಯಲ್ಲಾಗಿರ್ಬೋದು. ಆದರೆ ಅವರ ಹುಟ್ಟುಹಬ್ಬ ನಿಮಿತ್ತವಾಗಿ ಇವತ್ತು ಬಂದಿರತಕ್ಕಂಥ ರವಿ ಅಣ್ಣವರಾಗಿರ್ಬೋದು, ನಮ್ಮ ಸೋದರಾಗಿರ್ಬೋದು, ಶ್ರೀನಿವಾಸ ಅಣ್ಣನವರಾಗಿರ್ಬೋದು, ಹಾಗೆ ನಮಗೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಇಲ್ಲಿ ಸರ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು.
7/2025ರಂದು ಶ್ರೀ ಪರಮ ಪೂಜ್ಯ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮಿಗಳ ಜನ್ಮದಿನದ ಪ್ರಯುಕ್ತ ಶ್ರೀ ಕಿವುಡ ಮತ್ತು ಮೂಕ ಮಕ್ಕಳ ವಸತಿಯುತ ಶಾಲೆ ಮಕ್ಕಳೊಂದಿಗೆ ಈ ಒಂದು ಜನ್ಮದಿನ ಆಚರಣೆ ಮಾಡಬೇಕಂತ ಹೇಳಿ ಬಸವರಾಜ್ ಕಾಳಗಿ ಸೇಡಂ ಅವರು, ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಈ ಒಂದು ನಿರ್ಧಾರ ಮಾಡಿರುವ ಪ್ರಯುಕ್ತ ಇಂದು ತಮ್ಮೆಲ್ಲರಿಗೆ ಇಲ್ಲಿ ಈ ವೇದಿಕೆಗೆ ಸ್ವಾಗತವನ್ನು ಕೋರುತ್ತೇನೆ. ಮೊದಲನೇದಾಗಿ ಬಸವರಾಜ್ ಕಾಳಗಿ ಅವರು, ಬಸವರಾಜ್ ಕಾಳಗಿ ಅವರಿಗೆ ಈ ವೇದಿಕೆಗೆ ಸ್ವಾಗತ ಮತ್ತು ರಾಜು ಅವರಿಂದ ಸನ್ಮಾನ.